ಎಸ್ಪಿ ಅಸೋಸಿಯೇಷನ್ ಅರ್ಪಿಸುವ ಸಿಲ್ವೆರಿಸಂ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ವಿರಾಟ್ ಬಿಲ್ವ, ಸೋನಲ್ ಮೊಂಟೆರೋ ಜೊತೆಯಾಗಿ ನಟಿಸಿರುವ ಲವ್ ಮ್ಯಾಟ್ರು ಸಿನಿಮಾ ಆಗಸ್ಟ್ ಇಪ್ಪತ್ತೆರಡರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ ಎಂದು ನಟ, ನಿರ್ದೇಶಕ ವಿರಾಟ್ ಬಿಲ್ವ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಚಿತ್ರವು ವಿಶಿಷ್ಟ ಪ್ರೇಮ ಕಥೆಯ ಚಿತ್ರವಾಗಿದ್ದು, ಬೆಂಗಳೂರು, ಹಾಸನ ಹಾಗೂ ಕುದುರೆಮುಖದಲ್ಲಿ ಚಿತ್ರೀಕರಣ ನಡೆಸಲಾಗಿದೆ. ಉಮಾ ನಾಗರಾಜ್, ವಂದನಾ ಪ್ರಿಯಾ ಮತ್ತು ಪ್ರಭು ಕುಮಾರ್ ಚಿತ್ರವನ್ನು ನಿರ್ಮಿಸಿದ್ದಾರೆ. ಚಿತ್ರಕ್ಕೆ ಸೋಲೋಮನ್ ಸಂಗೀತ, ಪರಮೇಶ್ ಸಿಎಂ ಅವರ ಛಾಯಾಗ್ರಹಣವಿದೆ. ಸುರೇಶ್ ಅರಸ್ ಸಂಕಲನ ನೀಡಿದ್ದಾರೆ ಎಂದರು. ಅಚ್ಯುತ್ ಕುಮಾರ್, ಸುಮನ್ ರಂಗನಾಥ್, ಸುಷ್ಮಿತಾ ಗೋಪಿನಾಥ್ ಮತ್ತು ಅನಿತಾ ಭಟ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಐದು ಹಾಡುಗಳಿದ್ದು, ಅನುರಾಧ ಭಟ್, ವಾಸು ವೈಭವ್ ಕೂಡ ಹಾಡುಗಳನ್ನು ಹಾಡಿದ್ದಾರೆ ಎಂದು ಹೇಳಿದರು. ಕೆಲ ದಿನಗಳ ಹಿಂದೆ ಜನ ಚಿತ್ರಮಂದಿರಗಳಿಗೆ ಬರುತ್ತಿಲ್ಲ ಎಂಬ ಕೊರಗಿತ್ತು. ಆದರೆ ಸು ಫ್ರಮ್ ಸೋ ಚಿತ್ರ ಅದನ್ನು ಹೋಗಲಾಡಿಸಿದೆ. ಒಳ್ಳೆ ಸಿನಿಮಾಗಳು ಬಂದರೆ ಜನ ಕೂಡ ಚಿತ್ರಮಂದಿರಗಳಿಗೆ ಸಿನಿಮಾ ನೋಡಲು ಬರುತ್ತಾರೆ ಎಂಬುದು ಖಾತ್ರಿಯಾಗಿದೆ. ನಮ್ಮ ಚಿತ್ರ ಕೂಡ ಅಂಥದ್ದೇ ಗಟ್ಟಿಯಾದ ಕಂಟೆಂಟ್ ಹೊಂದಿರುವ ಚಿತ್ರ. ಒಂದು ವಿಭಿನ್ನ ಪ್ರೇಮಕಥೆಯನ್ನು ತೆರೆಯ ಮೇಲೆ ತೋರಿಸುವುದು ನಮ್ಮ ಉದ್ದೇಶ ಎಂದು ಹೇಳಿದರು. ಅಜಯ್ ಕುಮಾರ್ ಜೈನ್, ಸುರೇಶ್ ಜೈನ್, ಪ್ರದೀಪ್ ಜೈನ್ ಇದ್ದರು.
ನಮಸ್ಕಾರ, ನಾನು ವಿರಾಟ ಬಿಲ್ವ ಅಂತ, ಲವ್ ಮ್ಯಾಟ್ರು ಸಿನಿಮಾದ ನಿರ್ದೇಶಕ, ನಟ. ಲವ್ ಮ್ಯಾಟ್ರು ಹೆಸರೇ ಹೇಳೋ ಹಾಗೆ ಒಂದು ಲವ್ ಸ್ಟೋರಿ ಆಗಿರುತ್ತೆ. ಆ, ಎಲ್ಲೋ ಇಲ್ಲಿ ತನಕ ಲವ್ ಅಂದ್ರೆ ಎಲ್ಲೋ ಯಾರಿಗೂ ಆಗಿದೆ ಎಕ್ಸ್ಪೀರಿಯನ್ಸು, ಎಕ್ಸಾಂಪಲ್ ಎಕ್ಸ್ಪೀರಿಯನ್ಸ್ ಎಕ್ಸಾಂಪಲ್ಗಳನ್ನ ಇಟ್ಕೊಂಡು ಲವ್ ಅಂದ್ರೆ ಏನು ಅಂತ ಹೇಳೋ ಕತೆಗಳು ಕೇಳಿದೆ. ಇವಾಗ ಆ ಎಕ್ಸ್ಪೀರಿಯನ್ಸ್ ಇಂದಿರೋ ಎಮೋಷನ್ಸ್ ನ ಇಟ್ಕೊಂಡು ಆ, ಮಾಡಿರೋ ಒಂದು ಸಿನಿಮಾನೇ ಲವ್ ಮ್ಯಾಟ್ರು. ಒಂದು ದೊಡ್ಡ ತಾರಾ ಬಳಗ, ಅಚ್ಯುತ್ ಕುಮಾರ್, ಸುಮನ್ ರಂಗನಾಥ್, ಅನಿತಾ ಭಟ್, ಸೋನಲ್ ಮೊಂತೆರೋ, ಸುಷ್ಮಿತಾ ಭಟ್, ಇನ್ನ ಸಾಕಷ್ಟು ಆ ನಮ್ಗೆ ಥಿಯೇಟರ್ ಆರ್ಟಿಸ್ಟ್ಗಳನ್ನ ಹಾಕೊಂಡು ಮಾಡಿರೋ ಒಂದು cinema. Musical love story hundred percent. ನೀವು ಸಾಂಗ್ಗಳು ನಿಮ್ಗೆ ಯೂಟ್ಯೂಬ್ ಅಲ್ಲಿ ಆಲ್ರೆಡಿ ರಾರಾಜಸ್ ಅಂದ್ರೆ ನಮ್ಮ ನಮ್ ಕಣ್ಣಿಗೆ ಕಾಣಿಸ್ತಾ ಇದೆ, ರಾರಾಜಸ್ ಇದೆ ಅಂತ ನಾನು ಅದಕ್ಕೆ ಯೂಸ್ ಮಾಡ್ತೀನಿ. ಅಬ್ಬಬ್ಬ ಅನ್ನೋ ಸಾಂಗ್ ಆಗ್ಲಿ, ಏನೋ ಗೊತ್ತಿಲ್ಲ ಅನ್ನೋ ಒಂದು ಸಾಂಗ್ ಆಗ್ಲಿ, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಸಿನಿಮಾ ಟ್ರೈಲರು ರಿಲೀಸ್ ಆಗಿದೆ. ಆ ಸಿನಿಮಾ ಒಂದು ಆ, ಆಯಾಮನು ತಮ್ಗೆ ಸಿಕ್ಬಿಡತ್ತೆ. ಸಿನಿಮಾ ಇದೇ ಇಪ್ಪತ್ತೆರಡನೇ ತಾರೀಕು, ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆ ಒಳ್ಳೆ ದೊಡ್ಡ ಥಿಯೇಟರ್ ಸಮೂಹದಲ್ಲಿ ಬರ್ತಾ ಇದೀವಿ. ತಾವೆಲ್ಲರೂ ಸಿನಿಮಾನ ಥಿಯೇಟರ್ಗೆ ಬಂದು ಎಂಜಾಯ್ ಮಾಡ್ಬೇಕು ಅನ್ನೋದು ಆ ನನ್ನ ಪ್ರಾರ್ಥನೆ. ನಮ್ಮ ಒಂದು ಸಿನಿಮಾಗ್ ಮಾತ್ರ ಅಲ್ಲ ಈ ಪ್ರಾರ್ಥನೆ, ಪ್ರತಿಯೊಂದು ಸಿನಿಮಾನು ತಾವು ಥಿಯೇಟರ್ ನೋಡಿದ್ರೆ ಅದನ್ನ ಎಂಜಾಯ್ ಮಾಡೋ ರೀತಿ ಬೇರೆ ಇರುತ್ತೆ. ದಯವಿಟ್ಟು ಆ, ಹೊಸ ಹೊಸ ಟೀಮ್ಗಳಿಗೆ ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದ ಕಂಟಿನ್ಯೂಸ್ ಆಗಿ ಕೊಡಿ. Thank you, thank you so much.